ನಿನ್ನೆ ಆಲ್ಮೋಸ್ಟ್ ಏನೋ ಒಂದು ಆಗ್ಬೇಕಿತ್ತು ನನಗೆ ಬ್ಯಾಡಾಗಿ ಆ್ಯಕ್ಚುಲಿ, ಬಟ್ ಅದು ಜಸ್ಟ್ ಮಿಸ್ಸಲ್ಲಿ ಆಗಲಿಲ್ಲ. ಅವಾಗ ನಾನು ಅನ್ಕೊಂಡೆ that may be ಅವರಿಂದನೇ ಆಗಿರ್ಬೋದೇನೋ ಅಂತ ಅಂದ್ಬಿಟ್ಟು. ಸೊ ಅವರೇ ಮಾತಾಡ್ಸಿದ್ರು ನನ್ನ ಬಂದ್ಬಿಟ್ಟು, ನೀನೇನು ಅವ್ರು ನನ್ನ ಮಾತಾಡ್ಸಿದ ತಕ್ಷಣ ಅಳು ಬಂದ್ಬಿಡ್ತು ನಂಗೆ ಫುಲ್ಲು. ಅವರು ಏನಾಗಲ್ಲ ಪುಟ್ಟಿ, ಏನೂ ಆಗಲ್ಲ, ನೀನೇನು ಅನ್ಕೊಂಡಿದ್ಯಾ ಅದಾಗುತ್ತೆ, ತಲೆ ಕೆಡ್ಸ್ಕೊಬೇಡ ಅಂತ ಅಂದ್ಬಿಟ್ಟು ಹೇಳಿ ಕಳ್ಸಿದ್ರು. ತುಂಬ ಬರ್ತಾರೆ, ತುಂಬ ಬರ್ತಾರೆ, ಅಷ್ಟು ನಂಬಿಕೆ ಇದೆಯಲ್ಲ, ಮೇ ಬಿ ಅದಕ್ಕೆ ಬರ್ತಾ ಇದ್ದಾರೆ. ಇವತ್ತು ಅವ್ರು ಯಾರೋ ಫಿಲಮ್ ಆ್ಯಕ್ಟರ್ಸ್ನು ನೋಡಿದೆ ನಾನು. ಸೊ ಅಷ್ಟು ನಂಬಿಕೆ ಇದೆ, ಅದಕ್ಕೆ ಬರ್ತಾ ಇದ್ದಾರೆ ಅಷ್ಟೊಂದು ಜನ ಅಂತ ಅನ್ಸುತ್ತೆ. ಒಂಥರ ಪಾಸಿಟಿವ್ ಸೈನ್ಸ್ ಕೊಡ್ತಾ ಇರ್ತಾರೆ ಅವಾಗವಾಗ, ಏನಾದರೂ ಒಂದು ಹಾಕವಾಗ ಅನ್ಕೊಂಡಾಗ ಅದೊಂಥರ ಒಂದು ಪಾಸಿಟಿವ್ ವೈಬ್ಸ್ ಬರುತ್ತೆ, ಒಳ್ಳೇದು. ಯಾರೋ ಹೇಳಿದ್ರು ನಂಗೆ ಇಲ್ಲಿ ತುಂಬ ಚೆನ್ನಾಗಿ, ತುಂಬ ಒಳ್ಳೇದಾಗಿದೆ ಎಷ್ಟೊಂದು ಜನಕ್ಕೆ ಅಂತ. ಆಮೇಲೆ ನಾನು ಲೈನಲ್ಲಿ ನಿಂತಿರೋವಾಗ್ಲೂ ಒಂದು ಇಬ್ರು ಮೂರು ಜನ ಎಷ್ಟೊಂದು ಜನ ಸಿಕ್ಕಿರೋರೆಲ್ಲ ನನಗೆ, ನೀವೇನು ಅನ್ಕೊಂಡಿದ್ದೀರಾ ಅದಾಗತ್ತೆ, ಒಳ್ಳೇದಾಗುತ್ತೆ, ತಲೆ ಕೆಡ್ಸ್ಕೊಬೇಡಿ ಹೋಗಿ ಅಂತ. ಹೋಪಿಂಗ್ ನಾನು ಅನ್ಕೊಂಡಿದ್ದೀನಿ, ನಾನು ಏನೋ ಒಂದು ಅನ್ಕೊಂಡ್ ಬಂದಿದ್ದೀನಿ, ಅದಾಗತ್ತೆ ಅಂತ ಅನ್ಕೊಂಡಿದ್ದೀನಿ. ಇದು ಆಲ್ಮೋಸ್ಟ್ mantralaya ಥರನೇ ಅಂತ ಹೇಳ್ತಾರಲ್ಲ.